ದಾಂಡೇಲಿ ನಗರದ ಕಾರ್ಮಿಕ ಭವನದಲ್ಲಿ ಬಿಜೆಪಿ ಕಾರ್ಯಕರ್ತರ ಸಭೆ. ದಾಂಡೇಲಿ ನಗರದ ಕಾರ್ಮಿಕ ಭವನದಲ್ಲಿ ಬಿಜೆಪಿ ಕಾರ್ಯಕರ್ತರ ಸಭೆಯು ಸೋಮವಾರ ಸಂಜೆ ಆರು ಗಂಟೆಗೆ ಜರುಗಿತು. ರಾಜ್ಯ ಬಿಜೆಪಿ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ ಅವರು ಮಾತನಾಡಿ, ನರೇಂದ್ರ ಮೋದಿಯವರ ನೇತೃತ್ವದ ಬಿಜೆಪಿಯ ಕೇಂದ್ರ ಸರ್ಕಾರದ ಸಾಧನೆಗಳು ನಮ್ಮ ಪಕ್ಷದ ಗೆಲುವಿಗೆ ಪ್ರಮುಖ ಹೆಬ್ಬಾಗಿಲಾಗಿದೆ. ಸುಭದ್ರ ಬಲಿಷ್ಠ ರಾಷ್ಟ್ರ ನಿರ್ಮಾಣಕ್ಕೆ ಮಗದೊಮ್ಮೆ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿಯಾಗಲು ನಾವು ನೀವೆಲ್ಲರೂ ಸೇರಿ ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಷದ ಅಭ್ಯರ್ಥಿ ಕಾಗೇರಿ ಅವರನ್ನು ಪ್ರಚಂಡ ಮತಗಳಿಂದ ಆರಿಸಬೇಕೆಂದು ವಿನಂತಿಸಿದರು. ಕೆನರಾ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಮಾತನಾಡಿ, ನಮ್ಮ ಭಾರತಕ್ಕೆ ವಿಶ್ವ ಮಾನ್ಯತೆಯನ್ನು ತಂದುಕೊಟ್ಟ ಹೆಗ್ಗಳಿಕೆ ಪ್ರಧಾನಿ ನರೇಂದ್ರ ಮೋದಿಯವರಿಗಿದೆ. ಕ್ಷೇತ್ರದಲ್ಲಿ ಈ ಬಾರಿಯೂ ಬಿಜೆಪಿ ಗೆಲುವು ನಿಶ್ಚಿತ ಎಂದರು. ಮಾಜಿ ಶಾಸಕರುಗಳಾದ ಸುನಿಲ್ ಹೆಗಡೆ ಮತ್ತು ಅರವಿಂದ ಪಾಟೀಲ್, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಸ್ ಎಲ್ ಘೋಟ್ನೇಕರ್, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಎನ್ ಎಸ್ ಹೆಗಡೆ, ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರೋಷನ್ ಬಾವಾಜಿ ಮೊದಲಾದವರು ಮಾತನಾಡಿ, ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳು, ಪ್ರಧಾನಿ ನರೇಂದ್ರ ಮೋದಿಯವರ ನಾಯಕತ್ವ, ದೂರದೃಷ್ಟಿ ಆಡಳಿತ ಇನ್ನಷ್ಟು ವರ್ಷಗಳವರೆಗೆ ಬೇಕು. ಆ ನಿಟ್ಟಿನಲ್ಲಿ ಈ ಬಾರಿಯೂ ಕ್ಷೇತ್ರದಲ್ಲಿ ಅತ್ಯಧಿಕ ಮತಗಳಿಂದ ಬಿಜೆಪಿ ಅಭ್ಯರ್ಥಿಯನ್ನು ಗೆಲ್ಲಿಸುವ ಗುರುತರವಾದ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದರು. ವೇದಿಕೆಯಲ್ಲಿ ಪಕ್ಷದ ಮುಖಂಡರು, ವಿವಿಧ ಘಟಕಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ದಾಂಡೇಲಿ ಬಿಜೆಪಿ ಮಂಡಲದ ಅಧ್ಯಕ್ಷರಾದ ಬುದಿವಂತಗೌಡ ಪಾಟೀಲ್ ಸ್ವಾಗತಿಸಿದರು.
ನನ್ನ ತಾಯಂದಿರ ಬಂಧುಗಳೆಲ್ಲರೂ ಸೇರಿದ್ದೀರ. ಹಾಗೆ ಎಲ್ಲ ಪ್ರಮಾಣದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ದಾಂಡೇಲಿಯಲ್ಲಿ ಬಹಳ ಉತ್ತಮವಾದ ರೀತಿಯಲ್ಲಿ ನಮ್ಮ ಕಾರ್ಯಕರ್ತ ಬಂಧುಗಳು, ಮೋರ್ಚಾದ ಅಧ್ಯಕ್ಷರೆಲ್ಲ ಈ ಸಂಘಟನೆಯನ್ನು ಮಾಡಿ ಇವತ್ತು ಈ ಸಮಾವೇಶವನ್ನು ಮಾಡ್ತಾ ಇದ್ದೀರಾ. ತುಂಬಾ ಸಂತೋಷ. ನಿಮ್ಗೆಲ್ಲರಿಗೂ ಗೊತ್ತಿದೆ, ಮೋದಿಜಿಯವರು ಒಬ್ಬ ದೇವಮಾನವ, ದೇವದೂತ. ನಾನು ಪ್ರತಿ ಕ್ಷಣದಲ್ಲಿ ಅವರನ್ನ ದೇವರಿಗೆ ನಾನು ಕೈ ಮುಗಿಬೇಕಾದ್ರೆ ಬೆಳಿಗ್ಗೆ ಸ್ಪೆಷಲ್ ಆಗಿ ನಮ್ಮ ದೇಶದ ಒಳಿತಿಗಾಗಿ ಆ ದೇವದೂತನನ್ನ ನಾನು ದಿನನಿತ್ಯವೂ ಪೂಜೆ ಮಾಡ್ತೇನೆ. ಯಾಕಂದ್ರೆ ಇಷ್ಟು ಪ್ರಧಾನಿಗಳಲ್ಲಿ ಅತಿ ಹೆಚ್ಚಿನ ಒಂದು ದೇವರೂಪದಲ್ಲಿ ಕಾರ್ಯನಿರ್ವಹಣೆ ಮಾಡಿರುವಂತಹ ಪ್ರಧಾನಿ ಅಂದ್ರೆ ಅದು ನರೇಂದ್ರ ಮೋದಿಜಿಯವರೇ ಅಂತ ಹೇಳಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೇವೆ. ಬಂಧುಗಳೇ, ಇವತ್ತು ನೋಡಿ, ಈ ಕಲಿಯುಗದಲ್ಲಿ ನಾವು ಸತ್ಯಯುಗದ ಝಲಕನ್ನು ನೋಡ್ತಾ ಇದ್ದೇವೆ, ಹೌದಲ್ಲ? ಸತ್ಯಯುಗದ ಝಲಕನ್ನು ನೋಡ್ತಾ ಇದ್ದೇವೆ. ನಾವೆಲ್ಲ ರಾಜಕಾರಣಿಗಳು. ರಾಜಕಾರಣ ಅಂದ್ರೆ ಒಂದು ಹೊಲಸು. ರಾಜಕಾರಣ ಅಂದ್ರೆ ಯಾರೊಬ್ರು ಮಾತಾಡುವಾಗ ಸುಳ್ಳು ಮಾತಾಡ್ಕೊಂಡು ವಾಂತಿ ಬರುವಂತ ರೀತಿಯಲ್ಲಿ ಎಂತೆಂಥ ರಾಜಕಾರಣಿಗಳು ಆಗೋಗಿದ್ದಾರೆ. ಆದ್ರೆ ನಮ್ಮಂತ ರಾಜಕಾರಣಿಗಳಿಗೆ ಮೋದಿಜಿಯವರ ಒಂದು ಆಶೀರ್ವಾದವೇ ನಮಗೆ ಈ ಒಂದು ಉಡುಗೊರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ.
ಯಾಕಂದ್ರೆ ಅಯೋಧ್ಯೆಯಲ್ಲಿ ಡೇಟ್ ಅನ್ನು ಹೇಳಿ ರಾಮ ಮಂದಿರವನ್ನು ಕಟ್ಟಿದ್ದಾರೆ. ಡೇಟ್ ಅನ್ನು ಹೇಳಿ.
ದಿವಾಳಿ ಎಬ್ಬಿಸಿ ಮಿಲಿಟರಿಯವರಿಗೆ ಯಾವುದೇ ರೀತಿಯ ಸಹಕಾರಗಳನ್ನು ಕೊಡದೆ ಪಾಕಿಸ್ತಾನದವರು ಬಂದು ಭಾರತದ ಜಮೀನನ್ನು ಆಕ್ರಮಣ ಮಾಡಿದರು, ಚೀನಾದವರು ಬಂದು ಭಾರತದ ಜಮೀನನ್ನು ಆಕ್ರಮಣ ಮಾಡಿದರು. ಇದೆಲ್ಲ ಮಾಡುವ ಮೂಲಕ ಭಾರತದ ಅಸ್ಮಿತೆಯನ್ನು ಧಕ್ಕೆ ಕೊಡುವ ಮೂಲಕ ಭಾರತದ ರಾಷ್ಟ್ರೀಯತೆಯನ್ನು ಹಾಳು ಮಾಡಿ ಒಂದೇ ಕೆಲಸ ಕಾಂಗ್ರೆಸ್ದವರು ಮಾಡಿದ್ರು. ಇವತ್ತು ಐದು ಗ್ಯಾರಂಟಿಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಅದು ಬಿಟ್ಟು ಬೇರೆ ಏನು ಇವ್ರ ಹತ್ರ ಬಂಡವಾಳನೇ ಉಳಿದಿಲ್ಲ. ಮೋದಿಯವರು ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚಿನ ಸ್ಕೀಮ್ಗಳನ್ನು ಕೊಟ್ಟಿದ್ದಾರೆ. ಹಲವಾರು ಸ್ಕೀಮ್ಗಳ ಬಗ್ಗೆ ನಿಮ್ಗೆ ಈಗಾಗಲೇ ರೂಪಾಲಿ ನಾಯ್ಕ್ ಮೇಡಮ್ ಅವರು ಹೇಳಿದ್ದಾರೆ, ನಾಳೆ ಕಾಗೇರಿ ಸಾಹೇಬರು ಹೇಳ್ತಾರೆ. ಒಂದು ಎರಡು ಸ್ಕೀಮ್ ಅಲ್ಲ, ಮುನ್ನೂರ ಐವತ್ತಕ್ಕೂ ಹೆಚ್ಚಿನ ಸ್ಕೀಮ್ಗಳನ್ನು ಕೊಟ್ಟಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಮಾತು ಹೇಳಲಿಕ್ಕೆ ಬಯಸ್ತೇನೆ, ಪ್ರತಿಯೊಬ್ಬನಿಗೂ, ಪ್ರತಿಯೊಂದು ಕುಟುಂಬಕ್ಕೂ ತನ್ನ ಮಗ ನೌಕರಿ ಮಾಡ್ಬೇಕು, ತನ್ನ ಮಗ ಬಿಸ್ನೆಸ್ ಮಾಡ್ಬೇಕು, ನನ್ನ ಗಂಡ ಬಿಸ್ನೆಸ್ ಮಾಡ್ಬೇಕು, ನನ್ಗೆ ದುಡ್ಡು ಬೇಕು, ನನಗೆ ಮನೆ ಬೇಕು, ನನಗೆ ಐಷಾರಾಮಿ ಬೇಕು, ಇದೆಲ್ಲ ಬೇಕೇ ಬೇಕು. ಎಲ್ಲಕ್ಕೂ ಮುಖ್ಯವಾಗಿ ಇದೆಲ್ಲ ಬೇಕಾದ್ರೆ ನಾವು ಯಾವ ದೇಶದಲ್ಲಿ ಉಳಿತೇವೆ ಆ ದೇಶ ಉಳಿಬೇಕನ್ನುವುದನ್ನು ಲಕ್ಷ್ಯದಲ್ಲಿ ಇಟ್ಕೊಳ್ಬೇಕು.
ಬುನಾದಿಯನ್ನ ಹಾಕಿಕೊಟ್ಟಂತ ಊರು ಯಾವುದು ಅಂತ ಹೇಳಿದ್ರೆ ದಾಂಡೇಲಿ ಅಂತ ನಾನು ಸಂತೋಷದಿಂದ ಹೇಳ್ತೇನೆ. ಇಲ್ಲಿರೋ ವೇದಿಕೆ ಮೇಲಿರುವಂತವರು ಎನ್ ಎಸ್ ಹೆಗ್ಡೆಯವರು, ಎಂ ಎಸ್ ಹೆಗ್ಡೆಯವರು, ರೂಪಾಲಿಯವರು ಒಳಗೊಂಡಂತೆ ನಿಮಗೆಲ್ಲ ನಾನು ದಾಂಡೇಲಿ ನನ್ನ ತವರು ಮನೆ ಅಂತ ಯಾಕೆ ಹೇಳಿದೆ, ದಾಂಡೇಲಿ ನನ್ನ ಸಾರ್ವಜನಿಕ ಜೀವನಕ್ಕೆ ಶಕ್ತಿ ಕೊಟ್ಟಂತ ಊರು ಯಾಕೆ ಅಂತ ಹೇಳಿದೆ ಅಂದ್ರೆ, ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕನೇ ಇಸ್ವಿ, ಎಷ್ಟು ವರ್ಷದ ಹಿಂದೆ ಹೇಳಿ, ಎಷ್ಟು ವರ್ಷದ ಹಿಂದೆ? ನಲವತ್ತು ವರ್ಷದ ಹಿಂದೆ. ಈಗ ನನಗೆ ಅರವತ್ತೆರಡು ವರ್ಷ. ಆಗ ನನ್ನ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ನಲವತ್ತು ವರ್ಷದ ಹಿಂದೆ ದಾಂಡೇಲಿಯ ಇತಿಹಾಸದಲ್ಲಿ ನೆನಪಿಡುವಂತಹ ವಿದ್ಯಾರ್ಥಿ ಪರಿಷತ್ತಿನ ನೇತೃತ್ವದಲ್ಲಿ ನಾನು ಬಹಳ ದೊಡ್ಡ ಹೋರಾಟದ ನೇತೃತ್ವವನ್ನು ವಹಿಸಿದ್ದೆ. ನಮ್ಮ ಬಂಗೂರು ಕಾಲೇಜ್ ಇದೆಯಲ್ಲ, ಅವರು ಐವತ್ತು ರೂಪಾಯಿ, ನೂರು ರೂಪಾಯಿ, ಇನ್ನೂರು ರೂಪಾಯಿ, ಐದುನೂರು ರೂಪಾಯಿ ಎಲ್ಲ ಡೊನೇಷನ್ ತಗೊಂಡಿದ್ರು ವಿದ್ಯಾರ್ಥಿಗಳ ಹತ್ರ. ಆ ಸಂದರ್ಭದಲ್ಲಿ ವಿದ್ಯಾರ್ಥಿ ಪರಿಷತ್ತಿನಿಂದ ನಿರ್ಣಯ ಆಯಿತು, ನಾವು ಈ ಕನ್ಸೆಷನ್ ಡೊನೇಷನ್ ವಿರುದ್ಧ ಹೋರಾಡಬೇಕು ಅಂತ. ಆಗ ನನ್ನ ನನ್ನ ಅಣ್ಣ ತಮ್ಮಂದಿರಂತೆ ಇದ್ದಂಥ ನಮ್ಮ ವಾಸುದೇವ್ ಪ್ರಭು, ಅವರು ಹಳೆ ದಾಂಡೇಲಿ, ಅವರ ಮನೆ ನನ್ನ ಹೆಡ್ ಆಫೀಸು. ಅವರ ತಂದೆ ತಾಯಿಯನ್ನು ನೆನೆಸ್ಕೊಳ್ತೀನಿ. ಅವರು ತೋರಿಸಿರೋ ಪ್ರೀತಿ ಮತ್ತು ಪ್ರೋತ್ಸಾಹದಿಂದಾಗಿ ನಾವು ಆ ಹೋರಾಟ ಮಾಡೋದಕ್ಕಾಯಿತು. ಆ ಕಾಲೇಜಿನಲ್ಲಿ, ಕಾಲೇಜ್ ಎದುರುಗಡೆಗೆ ಧರಣಿ ಮಾಡಿದ್ವಿ ನಾವು, ಪ್ರತಿಭಟನೆ ಮಾಡಿ ಮೂರು ದಿನ ಧರಣಿ ಮಾಡಿದ್ವಿ. ಆಮೇಲೆ ನಮ್ಮ ಬೆಂಗಳೂರು ಅನಂತ್ ಕುಮಾರ್ ಇದ್ದಾರಲ್ಲ, ಲೋಕಸಭಾ ಸದಸ್ಯರಾಗಿ ಕೇಂದ್ರ ಮಂತ್ರಿ ಆದರು, ಅವರು ಬಂದರು. ನಾಲ್ಕನೇ ದಿನ ಮೆರವಣಿಗೆ, ಭಾರಿ ಮೆರವಣಿಗೆ. ಆ ಮೆರವಣಿಗೆ ನ್ಯಾಷನಲ್ ಲೆವೆಲ್ನಲ್ಲಿ ಸುದ್ದಿ ಆಯಿತು. ಯಾಕೆ ಗೊತ್ತೇನು? ಆ ಮೆರವಣಿಗೆ, ವಿದ್ಯಾರ್ಥಿಗಳ ಮೆರವಣಿಗೆ, ಸಾವಿರಾರು ವಿದ್ಯಾರ್ಥಿಗಳ ಮೆರವಣಿಗೆ, ಮೆರವಣಿಗೆಯಲ್ಲಿ ಒಬ್ಬರು ಮುಖವೂ ಕಾಣ್ತಿರ್ಲಿಲ್ಲ. ಮಳೆ ಬರ್ತಾ ಇತ್ತು, ಎಲ್ಲರೂ ಛತ್ರಿ ಹಿಡ್ಕೊಂಡಿದ್ರು. ಅಷ್ಟಕ್ಕೊಂದೇ ಛತ್ರಿಯ ಒಂದು ಕೊಡೆ ಹಿಡ್ಕೊಂಡು ಮೆರವಣಿಗೆ ಅದು. ಅದರಲ್ಲಿ ಸ್ವಲ್ಪ ಮೇಲೆ ಅಪ್ಪನಲ್ಲಿ ಕೇಳಿ ತಗೊಂಡಿದ್ವಿ ಅದು. ಹಾಗಾಗಿ ನನಗೆ ಸಂತೋಷ ಆಗೋದೇನು ಅಂದ್ರೆ, ನಮ್ಮೆಲ್ಲರ ಹೋರಾಟದ ಫಲ ಬಂಗೂರು ನಗರದಲ್ಲಿ ನಮ್ಮ ಮ್ಯಾನೇಜ್ಮೆಂಟ್ನವರು, ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿನ ಮ್ಯಾನೇಜ್ಮೆಂಟ್ದವರು, ನಾವು ಹೋರಾಟ ಮಾಡಿರೋದ್ರ ಫಲವಾಗಿ ಮಾತುಕತೆ ನಡೆದು ವಿದ್ಯಾರ್ಥಿಗಳಿಂದ ತೆಗೆದುಕೊಂಡಂತ ಎಲ್ಲ ಡೊನೇಷನ್ ಅನ್ನು ವಾಪಸ್ ಕೊಡಿಸಿದ್ವಿ. ಹಾಗಾಗಿ ನನಗೆ ವಿಜಯ್ ಉಳಿದು ನಾವು ಆ ರೀತಿ ಹೋರಾಟ ಮಾಡಿದಂಥವ್ರು. ಅದಕ್ಕೆ ಸಾಕ್ಷಿ ವಾಸುದೇವ ಪ್ರಭು ವಿದ್ಯಾರ್ಥಿ. ಸ್ಪಂದಿಸುವಂತಹ ಲೋಕಸಭಾ ಸದಸ್ಯನಾಗುವಂತಹ ಅವಕಾಶ ಸಿಕ್ಕಿದ್ದಕ್ಕೆ ನಿಮ್ಮೆಲ್ಲರಿಗೆ ನಾನು ಕೃತಜ್ಞತೆಯನ್ನು ನಾನು ಬಯಸ್ತೇನೆ. ನಾನು ಈ ಸಂದರ್ಭದಲ್ಲಿ ನಾನು ಎಷ್ಟು ಮಾತಾಡಬೇಕು ಗೊತ್ತಿಲ್ಲ, ಯಾಕೆಂದ್ರೆ ರೂಪಾಲಿ ನಾಯ್ಕರು ನಿಮ್ಮೆಲ್ಲರ ಧ್ವನಿಯಾಗಿ, ಮಹಿಳೆಯರ ಧ್ವನಿಯಾಗಿ ಮೂವತ್ಮೂರು ಪರ್ಸೆಂಟ್ ಕೊಟ್ಟಿದ್ದಕ್ಕೆ ಸಾರ್ಥಕಗೊಳಿಸಿದ್ದಾರೆ. ನಿಮ್ಮೆಲ್ಲರ ಧ್ವನಿಯಾಗಿ ಚೆನ್ನಾಗಿ ಮಾತನಾಡಿದ್ದಾರೆ. ನನಗೆ ಈ ಸಭೆ ನೋಡಿದಾಗ, ಇವತ್ತು ಬೆಳಿಗ್ಗೆ ಖಾನಾಪುರದಲ್ಲಿ ಅರವಿಂದ್ ಪಾಟೀಲ್ ಅವರು ಮಾತನಾಡಿದ್ರು, ಇಲ್ಲೂ ಮಾತನಾಡಿದ್ರು. ಖಾನಾಪುರದಲ್ಲಿ ಸಭೆ ನೋಡಿದ್ರೆ ಒಂದು ಸಾವಿರಕ್ಕಿಂತ ಹೆಚ್ಚು ಮಂದಿ ಮಹಿಳೆಯರಿದ್ರು ಖಾನಾಪುರದಲ್ಲಿ. ನನಗೆ ಅನ್ನಿಸ್ತು, ನರೇಂದ್ರ ಮೋದಿಜಿಯವರು ಹೊಸ ಪಾರ್ಲಿಮೆಂಟ್ ಅನ್ನ ಕಟ್ಟಿ ಮೂವತ್ಮೂರು ಪರ್ಸೆಂಟ್ ಮೀಸಲಾತಿಯನ್ನು ಕೊಟ್ಟಿದ್ದು ಸಾರ್ಥಕ ಆಯಿತು ಅಂತ ದಾಂಡೇಲಿಯಲ್ಲೂ ಇಲ್ಲಿ ನೋಡಿದಾಗ, ತಾಯಂದಿರನ್ನ ನೋಡಿದಾಗ ಅನಿಸುತ್ತೆ. ನಾವು ಸಕ್ರಿಯ ಆಗ್ತಾ ಇದ್ದೀವಿ, ಮಹಿಳೆಯರು ಸಕ್ರಿಯ ಆಗ್ತಾ ಇದ್ದೀವಿ, ಸಮಾಜದ ಆಗುಹೋಗುಗಳಿಗೆ ಸ್ಪಂದಿಸೋದಕ್ಕೆ ಸಿದ್ಧ ಇದ್ದೀವಿ ಅನ್ನೋದನ್ನ ನೀವು ತೋರಿಸ್ಕೊಡ್ತಾ ಇದ್ದೀರಿ. ನಾನು ರೂಪಾಲಿ ನಾಯ್ಕರು ಇವತ್ತು ನಮ್ಮ ರಾಜ್ಯದ ಉಪಾಧ್ಯಕ್ಷರು, ಅವರು ಇವತ್ತು ಹೆಣ ಹೊತ್ತಿದ್ದಾರೆ. ಅವರು ಕಾರವಾರದ ಮಾಜಿ ಶಾಸಕಿಯಾಗಿ ಅವರು ರಾಜ್ಯ ಉಪಾಧ್ಯಕ್ಷರಾಗಿ ಹೇಳಿದ್ದಾರೆ, ನಮ್ಮೆಲ್ಲರಿಗೆ ನಾಯಕರುಗಳಿಗೂ ಹೇಳಿದ್ದಾರೆ, ಕಾರವಾರ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಕಿತ್ತೂರು ಖಾನಾಪುರವನ್ನ ಹೊಂದಿರುವಂತಹ ಈ ಕ್ಷೇತ್ರದಲ್ಲಿ ನಾವು ದಾಖಲೆ ಮತದಿಂದ ಗೆಲ್ಲಿಸ್ಕೊ ಬರ್ತೀವಿ ಅಂತ ವಿಜಯೇಂದ್ರ ಅವರಿಗೆ, ಯಡಿಯೂರಪ್ಪನವರಿಗೆ, ನಮ್ಮೆಲ್ಲ ಹಿರಿಯರಿಗೆ ಅವರು ಮಾತು ಹೇಳಿದ್ದಾರೆ.